ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಸಣ್ಣ ಯುದ್ಧ ನಡಿಬೇಕು ಅನ್ನೋ ಕಾರಣಕ್ಕೆ pahalgam ದಾಳಿಯನ್ನ ನಡೆಸ್ತಾ pakistan ಅದೇನು ಯೋಚನೆಯನ್ನ ಮಾಡ್ತೋ ಗೊತ್ತಿಲ್ಲ. ಆದರೆ ಅಲ್ಲಿನ ಸೇನಾ ಮುಖ್ಯಸ್ಥನ ಕೈವಾಡ ಇಲ್ಲದೆ ದಾಳಿ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ದಾಳಿ ನಡೆದ ಸ್ಥಳದಲ್ಲಿ ಚೈನಾದ ಸ್ಯಾಟಲೈಟ್ ಫೋನ್ ಸಿಕ್ಕಿದೆ, ಚೈನಾದ ರೈಫಲ್ ಕೂಡ ಸಿಕ್ಕಿದೆ. ಇದೆಲ್ಲ ಪಾಕಿಸ್ತಾನಿ ಸೇನೆಯ ಕೈವಾಡವನ್ನು ತೋರಿಸ್ತಾ ಇದೆ. ಈ ಮಧ್ಯೆ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಬೆಂಬಲ ಸಿಗ್ತಾ ಇದೆ. ಮೊನ್ನೆ ಸಿಂಧು ನದಿಯ ಟ್ರೀಟಿಯನ್ನ ಸದ್ಯಕ್ಕೆ ನಾವು ಫಾಲೋ ಮಾಡಲ್ಲ ಅಂತ ಭಾರತ ಹೇಳಿತ್ತು. ಅದಾದ ಎರಡೇ ದಿನದಲ್ಲಿ ಸೇಲಂ ನದಿಯಲ್ಲಿ ಪ್ರವಾಹ ಬರೋ ರೀತಿ ಭಾರತ ಮಾಡಿತ್ತು. ಆಗ pakistan ಅಯ್ಯೋ ಭಾರತ ನಮ್ಮ ಮೇಲೆ ವಾಟರ್ ಭಯೋತ್ಪಾದನೆಯನ್ನ ಮಾಡ್ತಾ ಇದೆ ಅಂತ ಬಾಯನ್ನ ಬಡ್ಕೋತಾ ಇತ್ತು. ಇಡೀ ವಿಶ್ವದಲ್ಲಿ ಬಹಳಷ್ಟು ರಾಷ್ಟ್ರಗಳು ಈ ಸಲ ಪಾಕಿಸ್ತಾನಕ್ಕೆ ಜಲಕಂಟಕ ತಪ್ಪಿದ್ದಲ್ಲ, ನೀರಿಂದಲೇ pakistan ಏನಾದರೂ ಆಗತ್ತೆ, ನೀರಿಲ್ಲದೆ ಪಾಕಿಸ್ತಾನದಲ್ಲಿ ಬಹಳಷ್ಟು ಜನರು ಸಾಯಬಹುದು, ಇಲ್ಲ ಅಂದ್ರೆ ಭಾರತ ನೀರಲ್ಲೇ ಅಲ್ಲಿನ ಸೇನೆಯನ್ನು ಮುಳುಗಿಸಬಹುದು ಅನ್ನೋದನ್ನ ಹೇಳಿದ್ವು. ಈಗ ಪಾಕಿಸ್ತಾನಕ್ಕೆ ಪಾಠವನ್ನು ಕಲಿಸೋಕೆ ನಮ್ಮ ನೌಕಾಪಡೆ ಶಕ್ತಿ ಪ್ರದರ್ಶನವನ್ನ ಶುರು ಮಾಡಿದೆ. ಏರ್ಕ್ರಾಫ್ಟ್ ಕ್ಯಾರಿಯರ್ ಅಂದ್ರೆ ವಿಮಾನವಾಹಕ ಯುದ್ಧ ನೌಕೆ, ತೇಲುವ ಏರ್ಬೇಸ್, ಪ್ರಣಬೇಟೆಗಾರ INS Vikrant ಅನ್ನ ಪಾಕಿಸ್ತಾನದ ಎದೆಯ ಮೇಲೆ ತಗೊಂಡು ಹೋಗಿ ನಿಲ್ಲಿಸ್ತಾ ಇದೆ. ಕಾರವಾರ ನೌಕಾನೆಲೆಯಿಂದ ಅರಬ್ಬಿ ಸಮುದ್ರಕ್ಕೆ ಇಳಿಸಿದ್ದಾರೆ. ಹಾಗಾದ್ರೆ ಭಾರತ ಪಾಕಿಸ್ತಾನಕ್ಕೆ ಏನು ಮಾಡೋಕೆ ಹೊರಟಿದೆ? ಈ ಸಲ ನೌಕಾಪಡೆಯನ್ನ ಬಳಸಿ ಪಾಕಿಸ್ತಾನವನ್ನು ಮುಳುಗಿಸುತ್ತಾ? ಯಾವಾಗಲೂ ಕಾಶ್ಮೀರದ ಸಮಸ್ಯೆ ಅಂತ ಬಂದಾಗ ಭೂಸೇನೆ ಮತ್ತು ವಾಯುಸೇನೆಯನ್ನು ಬಳಸಿಕೊಳ್ತಾ ಇದ್ದ ಭಾರತ ಈ ಸಲ ಫುಲ್ ಆಕ್ಟಿವ್ ಆಗಿರೋದು ನೌಕಾಪಡೆ. ಕಳೆದ ಒಂದು ವಾರದಿಂದ ಅರಬ್ಬಿ ಸಮುದ್ರದಲ್ಲಿ ಗಸ್ತು ತಿರುಗ್ತಾ ಇವೆ. ಸಾಲು ಸಾಲು ಕ್ಷಿಪಣಿಗಳನ್ನ ಹಡಗಿಂದಲೇ ಹಾರಿಸ್ತಾ ಇದ್ದಾರೆ. ಜೊತೆಗೆ ಟಾರ್ಗೆಟ್ಗಳನ್ನ ಹೊಡಿತಾ ಇದ್ದಾರೆ. ಬಲಿಷ್ಠವಾದ ಹಡಗುಗಳನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಇದನ್ನು ನೋಡ್ತಾ ಇದ್ರೆ ಪಾಕಿಸ್ತಾನಕ್ಕೆ ಜಲಗಡಿಯಲ್ಲಿ ಎಲ್ಲೆಲ್ಲಿಂದ ಜಲ ಮತ್ತೆ ಮಲ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಅರಬ್ಬಿ ಸಮುದ್ರದಲ್ಲಿ ಭಾರತ ಮಾಡ್ತಾ ಇರೋದೇನೋ? ಭೂಸೇನೆ ವಾಯುಸೇನೆಗಿಂತ ಹೆಚ್ಚು ಈ ಬಾರಿ ನೌಕಾಪಡೆ ಸದ್ದು ಮಾಡ್ತಾ ಇರೋದು ಯಾಕೆ? ಅದೊಂದು ಅಸ್ತ್ರಕ್ಕೆ pakistan ಹೆದರಿ ಬೆವರ್ತಾ ಇರೋದು ಯಾಕೆ? INS ಸಮುದ್ರಕ್ಕೆ ಇಳಿದ್ರೆ pakistan ನಡುಗೋಕೆ ಕಾರಣ ಏನು? ಪಾಕಿಗಳಿಗೆ ನಿದ್ರೆ ಯಾಕೆ ಬರ್ತಾ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ಒಂದು ವಾರದಿಂದ ಪಾಕಿಸ್ತಾನಕ್ಕೆ ನಿದ್ರೆ ಇಲ್ಲದೆ ಒದ್ದಾಡ್ತಾ ಇದೆ. pahalgam ದಾಳಿ ಆದಾಗಿನಿಂದ ಪಾಕಿಗಳಿಗೆ ಭಯ ಅನ್ನೋದು ಶುರುವಾಗಿದೆ. ಇದೇ ಕಾರಣಕ್ಕೆ ಗಡಿಯಲ್ಲಿ POKಯಲ್ಲಿದ್ದ ಉಗ್ರರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಪಾಕಿಸ್ತಾನದ ನಾಯಕರು ಅನ್ನಿಸಿಕೊಂಡಿರೋ ಹಂದಿಗಳು ನಾವು ಅಣ್ವಸ್ತ್ರವನ್ನ ತಗೊಂಡು ಬರ್ತೀವಿ ಅಂತ ಭಯದಿಂದ ಬಾಯನ್ನ ಬಡ್ಕೋತಾ ಇದ್ದಾರೆ. ಸಾಂಪ್ರದಾಯಿಕವಾದ ಯುದ್ಧವನ್ನ ಮಾಡಿದ್ರೆ ಗೆಲ್ಲೋಕೆ ಆಗಲ್ಲ ಅನ್ನೋದು ಅವರಿಗೂ ಗೊತ್ತಿದೆ. ಅದಕ್ಕೆ ಮಾತಾಡೋಕೆ ಮೊದಲೇ pakistan ಅಣ್ವಸ್ತ್ರವನ್ನ ತಗೊಂಡು ಬರ್ತೀವಿ, ನಮ್ಮ ಹತ್ರ 130 ಇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಭಾರತ ರಿಯಾಕ್ಷನ್ ಅನ್ನ ಕೊಡ್ತಾ ಇಲ್ಲ. ತನ್ನ ಪಾಡಿಗೆ ಒಂದೊಂದೇ ಅಸ್ತ್ರವನ್ನ ತೋರಿಸಿ ತೋರಿಸಿ ಕೆಲವನ್ನ ಅವರ ಕಣ್ಮುಂದೆಯೇ ಪರೀಕ್ಷೆಯನ್ನ ಮಾಡಿ, ಅದರಲ್ಲೂ ಭಾರತದ ನೌಕಾಪಡೆ ನಿದ್ರೆಯನ್ನೇ ಮಾಡದ ಹಾಗೆ ಮಾಡ್ತಾ ಇದೆ. ಗುರುವಾರ INS Surat surface to air missile ಪರೀಕ್ಷೆಯನ್ನ ಮಾಡಿ ಮೊದಲ ವಾರ್ನಿಂಗ್ ಅನ್ನ ಕೊಟ್ಟಿತ್ತು. INS Surat ವಿಶ್ವದ ಅತಿ ದೊಡ್ಡ ಡೆಸ್ಟ್ರಾಯರ್ಗಳಲ್ಲಿ ಒಂದು. ಶತ್ರುಗಳ ಏರ್ಕ್ರಾಫ್ಟ್ಗಳನ್ನು, ಹಡಗುಗಳನ್ನು, ಕರಾವಳಿಯ ಅನುಕೂಲತೆಗಳನ್ನು ನಾಶ ಮಾಡೋ ಸಾಮರ್ಥ್ಯವನ್ನು ಹೊಂದಿದೆ. ಭಾರತ ರಷ್ಯಾ ನಿರ್ಮಾಣ ಮಾಡಿರೋ ಬ್ರಹ್ಮೋಸ್, ಇಸ್ರೇಲ್ ನಿರ್ಮಾಣ ಮಾಡಿರೋ ಬರಾಕ್ ಟಾರ್ಪಿಡೋ ಸಬ್ಮರೈನ್ ರಾಕೆಟ್ಸ್ ಇದರಲ್ಲೇ ಇರುತ್ತವೆ. ಶತ್ರುಗಳ ರಡಾರ್ಗಳು ಕೂಡ ಇದನ್ನು ಗುರುತಿಸೋದು ಕಷ್ಟ. AI ತಂತ್ರಜ್ಞಾನವನ್ನು ಇದರಲ್ಲಿ ಅಳವಡಿಸಲಾಗಿದೆ. 2025ರ ಜನವರಿಯಿಂದ ಭಾರತದ ಸೇನೆಗೆ ಸೇವೆಗಾಗಿ ಇದು ಸೇರ್ಕೊಂಡಿದೆ. ಭಾರತದ ಅತ್ಯಂತ ಮುಂದುವರೆದ ಡೆಸ್ಟ್ರಾಯರ್ ಇದು. ಇಂತಹ INS ವಿಕ್ರಾಂತ್ನಲ್ಲಿ ಮಿಸೈಲ್ ಹಾರಿಸಿ ಮೊನ್ನೆ ಭಾರತ ಮೊದಲ ವಾರ್ನಿಂಗ್ ಕೊಟ್ಟಿತ್ತು. ಅಲ್ಲಿ ಯುದ್ಧ ಆದರೆ ಅದರಲ್ಲಿ ಅತಿ ದೊಡ್ಡ ಸ್ವತ್ತು ಅನ್ನಿಸಿಕೊಳ್ಳೋದು ಇದೇ ಡೆಸ್ಟ್ರಾಯರ್ಗಳು. ಯಾಕಂದ್ರೆ ನಮ್ಮ ನೌಕೆಗಳನ್ನ ಕಾಪಾಡಿ ಶತ್ರು ನೌಕೆಗಳನ್ನ ಹೊಡೆದು ಹಾಕೋ ಕೆಲಸವನ್ನ ಇವುಗಳು ಮಾಡುತ್ತವೆ. ಭಾರತದ ಬಳಿ ಇಂಥದ್ದೇ 13 ಡೆಸ್ಟ್ರಾಯರ್ಗಳಿವೆ. ಆದರೆ ಪಾಪಿ ಪಾಕಿಸ್ತಾನದ ಬಳಿ ಇರೋದು ಕೇವಲ 2 ಡೆಸ್ಟ್ರಾಯರ್ಗಳು. ಅವುಗಳು ಕೆಲಸ ಮಾಡುತ್ತವೋ ಮಾಡಲ್ವೋ ಅದು ಗೊತ್ತಿಲ್ಲ. ಅವುಗಳನ್ನ ಭಾರತ ಏನಾದರೂ ಒಡೆದು ಹಾಕಿದ್ರೆ ಅವರ ಹತ್ರ ಹೇಳಿಕೊಳ್ಳೋಕು ಡೆಸ್ಟ್ರಾಯರ್ ಇರಲ್ಲ. ಹಾಗಾಗಿ ಈ ಆಯುಧವೇ ಯುದ್ಧ ಏನಾದರೂ ಶುರು ಆದ್ರೆ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಈಗ ಅದರಲ್ಲೇ ಮಿಸೈಲ್ ಪರೀಕ್ಷೆಯನ್ನ ಮಾಡಿ ಮೊದಲ ದಿನವೇ ಪಾಕಿಗಳ ನಿದ್ರೆಯನ್ನ ಕಿತ್ಕೊಂಡಿದೆ. ಹಾಗಾಗಿ ಪಾಕಿಗಳು ಶುಕ್ರವಾರ ನಾವು ಅದೇನನ್ನ ಪರೀಕ್ಷೆಯನ್ನ ಮಾಡ್ತೀವಿ ಅಂತ ಹೇಳಿತ್ತು. ಅಷ್ಟರಲ್ಲೇ ಅವರು ಹೇಳಿದ್ದ ಶುಕ್ರವಾರ ಭಾರತ ಇನ್ನೊಂದು ಆಘಾತವನ್ನು ಕೊಟ್ಟಿದೆ. ಗುರುವಾರ ಮಿಸೈಲ್ ಶಾಕಿಂದ ಎದ್ದು ಬರೋದ್ರ ಒಳಗೆ ಶುಕ್ರವಾರ INS Vikrant ನಿಯೋಜನೆಯನ್ನ ಮಾಡೋದ್ರ ಮೂಲಕ ಭಾರತ ಇನ್ನೊಂದು ಶಾಕ್ ಕೊಟ್ಟಿದೆ. ಇದು ಈಗ ಪಾಕಿಸ್ತಾನಕ್ಕೆ ಭಯವನ್ನು ಹುಟ್ಟು ಹಾಕ್ತಾ ಇದೆ. ಇದನ್ನ ವರದಿ ಮಾಡಿರೋ ಪಾಕಿಸ್ತಾನ ಮಾಧ್ಯಮಗಳು, ಎಕ್ಸ್ಪರ್ಟ್ಗಳು ಹೆದರಿಕೊಂಡೇ ವರದಿಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿಕ್ರಾಂತ್ INS ಕೇವಲ ಒಂದು ಹಡಗಲ್ಲ, ಇದೊಂದು ದೊಡ್ಡ ಬೇಸ್. ಈ ವಿಕ್ರಾಂತ್ ಇದ್ರೆ ಒಂದು ಸೇನೆ ಇದ್ದ ಹಾಗೆ. ಗೆಳೆಯರೆ, ಈ ವಿಕ್ರಾಂತ್ INS ಹೋಗ್ತಾ ಇದ್ರೆ ಒಂದು ತೇಲೋ ಸೇನೆಯೇ ಹೋಗ್ತಾ ಇದ್ದ ಹಾಗೆ. ಈ ಒಂದು INS Vikrant ಒಂದರ ಮೇಲೆ 36 ವಿಮಾನಗಳನ್ನು ನಿಲ್ಲಿಸಬಹುದು. ಎಲ್ಲಿ ಬೇಕೋ ಅಲ್ಲಿ ವಿಮಾನಗಳನ್ನು ಹಾರಿಸಬಹುದು. 1600 ಸೈನಿಕರು, ಅಟ್ಯಾಕ್ ಹೆಲಿಕಾಪ್ಟರ್ಗಳು, early warning systems, Barak missile ಎಲ್ಲವನ್ನ ಹೊತ್ತೈತಾ ಇದ್ರೆ ಒಂದು ಚಿಕ್ಕದಾದ ಸೇನಾಪಡೆ ಸಮುದ್ರದಲ್ಲಿ ಹೋಗ್ತಾ ಇದ್ರೆ ಹೇಗಿರುತ್ತೆ ಯೋಚನೆಯನ್ನ ಮಾಡ್ರಿ. ಯುದ್ಧ ಭೂಮಿಯನ್ನ ಪಾಕಿಸ್ತಾನದ ಕರಾವಳಿಗೆ ತೆಗೆದುಕೊಂಡು ಹೋಗಿ ನಿಲ್ಲಿಸೋ ತಾಕತ್ತು ಇದಕ್ಕಿರುತ್ತೆ. ವಿಕ್ರಾಂತ್ನಲ್ಲಿರೋ barak missile 100 ಕಿಲೋಮೀಟರ್ ದೂರದ ಶತ್ರುಗಳನ್ನ ಹೊಡೆದು ಹಾಕತ್ತೆ. ಇದರಲ್ಲಿ MiG-29 ಯುದ್ಧ ವಿಮಾನಗಳು ಇವೆ. ಸದ್ಯದಲ್ಲೇ rafale ಮರೈನ್ ಜೆಟ್ ಬರುತ್ತವೆ. ಈಗಾಗಲೇ ಒಪ್ಪಂದಕ್ಕೆ ಫ್ರಾನ್ಸ್ ಜೊತೆ ಸಹಿಯನ್ನ ಹಾಕಿ ಆಗಿದೆ. ಇನ್ನು 5 ವರ್ಷದಲ್ಲಿ ಅವು ಕೂಡ ಬರುತ್ತವೆ. ಅಲ್ಲಿಯವರೆಗೂ MiG-29K ವಿಮಾನಗಳು ಇರುತ್ತವೆ. ಇದೇ ವಿಕ್ರಾಂತ್ನಿಂದ ಹಾರುತ್ತವೆ. ಈ ವಿಕ್ರಾಂತ್ನಿಂದ ಹಾರೋ ವಿಮಾನಗಳು ಪಾಕಿಸ್ತಾನದ ಹಡಗುಗಳನ್ನ, ಏರ್ಕ್ರಾಫ್ಟ್ಗಳನ್ನ, ಮೇಲಿನ ಟಾರ್ಗೆಟ್ಗಳನ್ನ ಧ್ವಂಸ ಮಾಡೋ ಸಾಮರ್ಥ್ಯ ಇದಕ್ಕಿರುತ್ತೆ. ಶತ್ರು ಮಿಸೈಲ್ಗಳ ದಿಕ್ಕನ್ನು ತಪ್ಪಿಸೋ ತಂತ್ರಜ್ಞಾನ ಕೂಡ ಇದರಲ್ಲಿ ಇರೋದು ವಿಶೇಷ.
ಇದನ್ನು ನಿರ್ಮಾಣ ಮಾಡಿರೋದು ನಮ್ಮದೇ ದೇಶದ ಕೊಚ್ಚಿನ್ ಶಿಪ್ ಯಾರ್ಡ್. ಇದು 2022ರಲ್ಲಿ ಸೇನೆಗೆ ಸೇರಿದೆ. ಇದರ ಉದ್ದ 250 ಮೀಟರ್ಗಳು. ಒಂದು ಬಾರಿ 45,000 ಟನ್ ತೂಕವನ್ನು ಹೊತ್ತೊಯ್ಯುತ್ತೆ. ಗಂಟೆಗೆ 50 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಒಂದು ಸಲ ಇಂಧನವನ್ನು ತುಂಬಿದ್ರೆ ಸಾಕು, 13,000 ಕಿಲೋಮೀಟರ್ ಪ್ರಯಾಣವನ್ನು ಮಾಡಬಹುದು. ಇದೇ ಕಾರಣಕ್ಕೆ ಇದನ್ನು ಎಲ್ಲ ಹಡಗುಗಳ ಅಮ್ಮ ಅಂತ ಕರೀತಾರೆ. ಹಾಗಾಗಿ ಶುಕ್ರವಾರ ಅದೇ ರೀ ಜುಮ್ಮಾದ ದಿನ ಪಾಕಿಸ್ತಾನದ ಎದೆ ಮೇಲೆ ನಿಲ್ಲಿಸೋಕೆ ಭಾರತ ನಿರ್ಧಾರವನ್ನ ಮಾಡಿ ಸಮುದ್ರಕ್ಕೆ ಇಳಿಸಿದೆ. ಇನ್ನು ಅರಬ್ಬಿ ಸಮುದ್ರಕ್ಕೆ ವಿಕ್ರಾಂತ್ ಇಳಿದ ತಕ್ಷಣವೇ pakistan ಬೆಚ್ಚಿ ಬಿದ್ದು ಅಲ್ಲಿರೋ ನಾಯಕರು ಅನ್ನಿಸಿಕೊಂಡ ಹಂದಿಗಳು ಹುಚ್ಚು ಹಿಡಿದವರ ರೀತಿ ಬಾಯಿಗೆ ಬಂದ ಹಾಗೆ ಏನೇನನ್ನೋ ಮಾತಾಡ್ತಾ ಇದ್ದಾರೆ. ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಜಲಗಡಿಯವರೆಗೆ ಹೋಗಿ ಅಲ್ಲಿ ಗಸ್ತನ್ನ ತಿರುಗ್ತಾ ಇದೆ. ಇದೊಂದೇ ಅಂತ ಪಾಕಿಗಳು ಅಂದುಕೊಂಡ್ರೆ ಭಾರತದ ಬಳಿ ಇನ್ನೂ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ. ಅದರ ಹೆಸರು INS Vikramaditya. ಆದರೆ ಪಾಕಿಸ್ತಾನದ ಹತ್ರ ಇದಕ್ಕೆ ಸಮನಾದ ಯಾವುದೇ ವಿಮಾನವಾಹಕ ನೌಕೆಗಳೇ ಇಲ್ಲ. ಅದಕ್ಕಾಗಿಯೇ ಪಾಕಿಗಳು ಈಗ ಈ ಅಸ್ತ್ರವನ್ನು ನೋಡಿ ತಲೆಯನ್ನ ಕೆಡಿಸ್ಕೊಳ್ತಾ ಇದ್ದಾರೆ. ಗೆಳೆಯರೆ, ಇದು ಶುಕ್ರವಾರ ಆಯಿತು. ಇದನ್ನ pakistan ಸುಧಾರಿಸಿಕೊಂಡು ನಾವೇನೋ ಎದ್ದು ಓಡಾಡ್ತೀವಿ ಅನ್ನೋ ಅಷ್ಟರಲ್ಲಿ ನೌಕಾಪಡೆ ಮತ್ತೊಂದು ಆಘಾತವನ್ನು ಕೊಟ್ಟಿದೆ. ಬಹು ಹಡಗುಗಳಲ್ಲಿ ಮಿಸೈಲ್ ಪರೀಕ್ಷೆಯನ್ನು ನಡೆಸಿದೆ. ಸುಮಾರು 290ರಿಂದ 450 ಕಿಲೋಮೀಟರ್ ದೂರವನ್ನ ತಲುಪುವ ಮಿಸೈಲ್ಗಳನ್ನು ಪರೀಕ್ಷೆ ಮಾಡಿದೆ. 100 ಕಿಲೋಮೀಟರ್ ಮಿಸೈಲ್ ಪರೀಕ್ಷೆ ಮಾಡಿದಾಗಲೇ ಪಾಕಿಗಳು ಹೆದರಿ ಹುಚ್ಚರಾಗಿದ್ರು. ಇನ್ನು 450 ಕಿಲೋಮೀಟರ್ ಅಂದ್ರೆ ಪಾಪಿ ಪಾಕಿಸ್ತಾನದ ಪರಿಸ್ಥಿತಿ ಏನಾಗಿರುತ್ತೆ ನೋಡ್ರಿ. ಇನ್ನು ಹೊಸ ನೌಕಾಭ್ಯಾಸದಲ್ಲಿ ಬಹಳಷ್ಟು ಫ್ರಿಗೇಟ್ಗಳನ್ನು ಸೇರಿಸಿಕೊಂಡಿದ್ದಾರೆ. ಇವುಗಳನ್ನು ಏರ್ಕ್ರಾಫ್ಟ್ಗಳನ್ನು, ಹಡಗುಗಳನ್ನು ಹೊಡೆಯೋಕೆ ಉಪಯೋಗ ಮಾಡ್ತಾರೆ. ಇದರಲ್ಲಿ 150ರಿಂದ 200 ಸಿಬ್ಬಂದಿಗಳು ಇರಬಹುದು. ಇಂತಹ ಅಸ್ತ್ರಗಳನ್ನು ಸೇರಿಸಿ ಪಾಕಿಗಳ ಮುಂದೆ ಯುದ್ಧಾಭ್ಯಾಸವನ್ನ ಮಾಡಿದೆ. ಕಾರ್ಗಿಲ್ ಯುದ್ಧದ ನಂತರ ಇಷ್ಟರ ಮಟ್ಟಿಗೆ ಯುದ್ಧಾಭ್ಯಾಸವನ್ನ ಮಾಡಿರೋದು, ಈ ತರ ಪಾಕಿಸ್ತಾನವನ್ನ ನಡುಗಿಸ್ತಾ ಇರೋದು ಇದೇ ಮೊದಲ ಸಲ. ಇನ್ನು ಕಾಶ್ಮೀರದ ವಿಚಾರ ಬಂದ್ರೆ ವಾಯುಸೇನೆ ಮತ್ತು ಭೂಸೇನೆ ಮಾತ್ರ ಪ್ರತಿ ಬಾರಿ ಅಲರ್ಟ್ ಆಗಿರ್ತಾ ಇದ್ವು. ಆದರೆ ಈ ಸಲ ವಿಶೇಷವಾಗಿ ನೌಕಾಪಡೆ ಹೆಚ್ಚು ಆಕ್ಟಿವ್ ಆಗಿದೆ. ಇಲ್ಲಿ ಯುದ್ಧ ಆದರೆ ಭಾರತ ನೌಕಾಪಡೆಯ ಮೂಲಕವೇ ಪಾಕಿಸ್ತಾನವನ್ನು ಮಟ್ಟ ಹಾಕೋ ಚಿಂತನೆಯನ್ನ ನಡೆಸಿದೆ. ಯಾಕಂದ್ರೆ pakistan ದೊಡ್ಡದಾದ ಕರಾವಳಿ ಪ್ರದೇಶವನ್ನು ಹೊಂದಿರೋ ದೇಶ. ಅವರ ಆರ್ಥಿಕ ರಾಜಧಾನಿ karachi ಇರೋದು ಇದೇ ಅರಬ್ಬಿ ಸಮುದ್ರದಲ್ಲಿ. ಪಾಕಿಸ್ತಾನದ 95% ಅಂತಾರಾಷ್ಟ್ರೀಯ ವ್ಯಾಪಾರ ನಡೆಯೋದು ಇದೇ ಅರಬ್ಬಿ ಸಮುದ್ರದಲ್ಲಿ. ಪಾಕಿಸ್ತಾನಕ್ಕೆ ಗ್ಯಾಸ್ ಮತ್ತು ಆಯಿಲ್ ಬರಬೇಕು, ವಿಮಾನಗಳಿಗೆ ತೈಲವನ್ನು ತುಂಬಬೇಕು ಅಂದ್ರೆ ಇದೇ karachi ಗೆ ಬರಬೇಕು. ಇನ್ನು ಪಾಕಿಸ್ತಾನದ ನೌಕಾಪಡೆಯ ಕಚೇರಿ ಇರೋದು ಕೂಡ karachi ಯಲ್ಲೇ. pakistan ಬಾಲವನ್ನು ಬಿಚ್ಚಿದ್ರೆ ಭಾರತ ಅರಬ್ಬಿ ಸಮುದ್ರದಲ್ಲಿ ನಿಂತ್ಕೊಂಡು ಪಾಕಿಸ್ತಾನವನ್ನು ನಾಶ ಮಾಡಿಬಿಡಬಹುದು. 1971ರಲ್ಲಿ ಆಪರೇಷನ್ ಟ್ರೈಡೆಂಟ್ ನಡೆದಾಗ ಕೂಡ ಅಲ್ಲಿ ಸುತ್ತುವರೆದಿತ್ತು. ಈಗಲೂ pakistan ಯಾವುದೇ ಆಯುಧವನ್ನು ಇಟ್ಕೊಂಡ್ರೂ ನರಸತ್ತ ಹಾಗೆ ಇರಬೇಕಾದ ಪರಿಸ್ಥಿತಿಗೆ ಬಂದಿದೆ. ಇನ್ನು ಪಾಕಿಸ್ತಾನಕ್ಕೆ ಹೊರಗಿಂದ ಆಯುಧಗಳು ಬರಬೇಕು ಅಂದ್ರೂ ಇದೇ ಮಾರ್ಗವಾಗಿ ಬರಬೇಕು. ಯಾಕಂದ್ರೆ ದೊಡ್ಡ ದೊಡ್ಡ ಶಸ್ತ್ರಾಸ್ತ್ರಗಳನ್ನ ಹಡಗುಗಳಲ್ಲೇ ತರಬೇಕು.
ವಿಮಾನದಲ್ಲಿ ಏನಾದರೂ ತಗೊಂಡು ಬರೋ ಸಾಹಸವನ್ನು ಮಾಡಿದರೆ ಅದನ್ನು ನಮ್ಮ ಸೇನೆ ಹೊಡೆಯೋದು ಸುಲಭದ ಕೆಲಸ. pakistan ಅತಿಯಾಗಿ ಆಡಿದರೆ, ಎಲ್ಲೆಯನ್ನು ಮೀರಿದರೆ ಭಾರತ ನೌಕಾಪಡೆಯನ್ನು ಬಳಸಿ pakistan ದ ನೆಲೆಗಳನ್ನು ನಾಶವನ್ನು ಮಾಡೋದು ಸುಲಭ. ಯಾಕಂದರೆ karachi ಯಲ್ಲಿ ಮಸ್ರೂರ್ ಏರ್ ಬೇಸ್ ಇದೆ, ಇಲ್ಲಿ JF-17 ವಿಮಾನಗಳನ್ನು ಇಟ್ಕೊಂಡಿದ್ದಾರೆ. ಇನ್ನು PNS Mehran ನೌಕಾ ಬೇಸ ಇಲ್ಲೇ ಇದೆ, karachi ಶಿಪ್ ಯಾರ್ಡ್ ಇದೆ. pakistan ದ ಎಲ್ಲವೂ ಇರೋದೇ ಸಮುದ್ರದ ಬಳಿ. ಹೀಗಿದ್ದಾಗ ಒಂದು ಕಡೆ ಭೂಸೇನೆ, ಇನ್ನೊಂದು ಕಡೆ ವಾಯುಸೇನೆ ಸುತ್ತುವರೆದ್ರೆ ಸಾಕು, ನೌಕಾಪಡೆ ಎಲ್ಲವನ್ನ ಸರ್ವನಾಶ ಮಾಡಿ ಹಾಕತ್ತೆ. ಹಾಗಾಗಿಯೇ pakistan ದ ಯೂಟ್ಯೂಬರ್ಗಳು ಸೇನೆಗೆ ಮತ್ತು ಪಾಪಿ ಪ್ರಧಾನಿಯನ್ನ ಉಗಿತಾ ಇದ್ರೆ, ಮತ್ತೊಂದು ಕಡೆ pakistan ದ ಸೇನೆಯ ವಿರುದ್ಧ ಅಲ್ಲಿನ ಜನರೇ ತಿರುಗಿ ಬಿದ್ದಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈಗ ಹೇಳ್ರಿ, pakistan ದ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಇದು ಗೆಳೆಯರೆ, pakistan ದಲ್ಲಿ ರಾತ್ರಿ ನಿದ್ರೆ ಮಾಡೋಕೆ ಆಗದ ರೀತಿ ಭಾರತ ಮಾಡಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.